ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಿಂದ ಏಳು ಹತ್ತು ಎರಡ್ ಸಾವಿರ ಇಪ್ಪತ್ತೈದರವರೆಗೆ ಹಮ್ಮಿಕೊಂಡಂತ ಈ ಒಂದು ಗಣತಿ ಕಾರ್ಯದಲ್ಲಿ ಆ ದಿನಾಂಕ ಇಪ್ಪತ್ತೆರಡರಿಂದ ಈ ಒಂದು ಮೊಬೈಲ್ ಆ್ಯಪ್ನಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಶಿಕ್ಷಕರು ಎದುರಿಸ್ತಾ ಇದ್ದಾರೆ. ಶಿಕ್ಷಕರು ಆ, ಗಣತಿ ಕಾರ್ಯಕ್ಕೆ ಹೋದಾಗ ಅಲ್ಲೇ ಸರಿಯಾದ ಒಂದು ಲೊಕೇಶನ್ ಆ ಮನೆ ಸಿಗ್ತಾ ಇಲ್ಲ, ಹಾಗೂ ಮನೆ ಮುಖ್ಯಸ್ಥರ ಹೆಸರು ನಮಗೆ ಲಭ್ಯವಾಗ್ತಾ ಇಲ್ಲ. ಜೊತೆಗೆ ಆ ಆ್ಯಪು ಸರಿಯಾಗಿ ಡೌನ್ಲೋಡ್ ಕೂಡ ಆಗ್ತಾ ಇಲ್ಲ. ಡೌನ್ಲೋಡ್ ಆದರೂ ಕೂಡ ಮುಂದಿನ ಕಾರ್ಯವನ್ನು ಮಾಡಲು ಮೂರು ದಿನಗಳಿಂದ ನಾವು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ. ಮೊದಲನೇದಾಗಿ ಈ ಒಂದು ಅಂಶದ ಕುರಿತು ಈಗಾಗಲೇ ನಾವು ತಹಸೀಲ್ದಾರ್ ಸಾಹೇಬ್ರ ಜೊತೆಗೆ ನಿನ್ನೆ ಮೊನ್ನೆನೂ ಆ, ಚರ್ಚಿಸಿದ್ದೀವಿ. ಜೊತೆಗೆ ಆ, ಈ ಒಂದು ಸಮೀಕ್ಷೆಯಲ್ಲಿ ಆ, ಶಿಕ್ಷಕರು ಯಾವ ಸ್ಥಳದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೋ ಅದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡ್ಬೇಕಂತಕ್ಕಂಥದ್ದು ಒಂದು ನಮ್ಮ ದ- ಬಹುಮುಖ್ಯ ಬೇಡಿಕೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹಾಗೂ ನಮ್ಮ ಪ್ರೌಢಶಾಲಾ ಶಿಕ್ಷಕರನ್ನು ಕೂಡ ಈ ಒಂದು ಕಾರ್ಯಕ್ಕೆ ನಿಯೋಜಿಸಿದಾರೆ. ಜೊತೆಗೆ ಬೇರೆ ಇಲಾಖೆಯಿಂದ ಸ್ವಲ್ಪ ಜನ ಆ, ಅಧಿಕಾರಿಗಳನ್ನು ಈ ಕಾರ್ಯಕ್ಕೆ ಬಳಸಿಕೊಳ್ಳುವುದು ನಮ್ಮ ಸೂಕ್ತ ಅಂತಕ್ಕಂಥ ಜೊತೆಗೆ ಬಿ ಎಲ್ ಒ ಕಾರ್ಯನಿರ್ವಹಿಸುವಂತ ಶಿಕ್ಷಕರನ್ನ ಈಗಾಗಲೇ ಕೈ ಬಿಡುವಂತೆ ನಮ್ಮ ವಿನಂತಿಸಿಕೊಂಡಾಗ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ವತಿಯಿಂದ ಆದಷ್ಟು ಬಿ ಎಲ್ ಒ ಶಿಕ್ಷಕರನ್ನ ಈ ಒಂದು ಗಂಟಿ ಕಾರ್ಯದಿಂದ ಕೈ ಬಿಡಲು ಆದೇಶವಾದ ಪ್ರಯುಕ್ತ ಇನ್ನೂ ನಮ್ಮ ತಾಲೂಕಿನಲ್ಲಿ ಸುಮಾರು ಹತ್ತು ಹನ್ನೆರಡು ಜನ ಶಿಕ್ಷಕರನ್ನ ಆ ಗಣತಿ ಕಾರ್ಯಕ್ಕೆ ತಾವು ಬಿ ಎಲ್ ಒ ಶಿಕ್ಷಕರನ್ನ ಬಳಸಿಕೊಂಡಿದ್ದೀರಿ. ಅವರನ್ನು ಕೂಡ ಈ ಒಂದು ಗಣತಿ ಕಾರ್ಯಕ್ಕೆ ಕೈ ಬಿಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ, ಈಗಾಗಲೇ ಆ ಗಣತಿ ಸಮಯದಲ್ಲಿ ಹೋದಾಗ ಸಾಕಷ್ಟು ಸಮಸ್ಯೆಗಳನ್ನ ಶಿಕ್ಷಕರು ತಾವು ಎದುರಿಸ್ತಾ ಇದ್ದೀರಿ. ಆ ಎಲ್ಲ ಸಮಸ್ಯೆಗಳಿಗೆ ಮಾನ್ಯರು ನಮಗೆ ಮಾರ್ಗದರ್ಶನ ನೀಡಬೇಕು. ಜೊತೆಗೆ ಈ ಒಂದು ಗಣತಿ ಕಾರ್ಯವನ್ನು ಅತ್ಯಂತ ಖುಷಿಯಾಗಿ ಆ, ಪ್ರಾರಂಭ ಮಾಡಕ್ ಹೋದಾಗ ಇಷ್ಟೆಲ್ಲ ಸಮಸ್ಯೆಗಳು ನಮ್ಗೆ ತೊಂದರೆ ಆದವು. ಪ್ರತಿ ಸಮಸ್ಯೆಗಳನ್ನ ನಮ್ಮ ಗದ್ದಿ ಸಾಹೇಬ್ ಸಾಹೇಬ್ ಸಾಹೇಬರ ಸೋ- ಸೋಮವಾರದಿಂದ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಸುಸೂತ್ರವಾಗಿ ಕಾರ್ಯನಿರ್ವಹಿಸಲು ಆ ತಂತ್ರಾಂಶವನ್ನು ಸರಿಪಡಿಸಿ ಅನುವು ಮಾಡಿಕೊಡ್ಬೇಕಂತ ಮಾನ್ಯ ಆ, ತಹಸೀಲ್ದಾರ್ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಮ್ಮ ಇಳಕಲ್ ತಾಲೂಕಿನ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ನಾನು ವಿನಂತಿಸ್ಕೊಳ್ತೀನಿ.
ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಈಗಾಗಲೇ ನಾವು ಕಳೆದ ಒಂದು ವಾರದಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಜೊತೆಗೆ, ಮಾನ್ಯ ಬಿ ಸಿ ಎಂ ಅಧಿಕಾರಿಗಳ ಜೊತೆಗೆ ನಿರಂತರವಾಗಿ ಸಂಪರ್ಕ ಮಾಡಲಾಗಿ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಎಲ್ಲ ಪ್ರತಿಯೊಬ್ಬ ಶಿಕ್ಷಕರು ಅನುಭವಿಸ್ತಾ ಇರೋದು ತಮಗೆಲ್ಲ ಗೊತ್ತಿರುವಂತ ವಿಚಾರ. ತಾವು ಸಹ ನಿನ್ನೆ ದಿನ ಫೀಲ್ಡ್ಗೆ ಹೋದಾಗೂ ಸಹ ಕೆಲವೊಂದು ಒಂದೂವರೆ ತಾಸು, ಎರಡು ತಾಸು ಕುಂತರೂ ಸಹ ಆ ಸರ್ವರ್ ಸಮಸ್ಯೆಯಿಂದ ಲಾಗಿನ್ ಆಗಲಾರ್ದೆ, ಒ ಟಿ ಪಿ ಬರ್ಲಾರ್ದಂತ ಒಂದು ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ನಮಗೆ ಅತ್ಯಂತ ಒಂದು ಒಳ್ಳೆ ರೀತಿಯ ಆ್ಯಪನ್ನು ನೀಡಿದ್ದೆ ಆದ್ರೆ ಪ್ರೋಗ್ರೆಸ್ ಕೇಳೋದಕ್ಕೆ ನಮಗೆ ಅನುಕೂಲ ಆಗತ್ತೆ. ಆದ್ರೆ ಏನು ನಮಗೆ ಆ್ಯಪ್ ಓಪನ್ ಮಾಡಕ್ಕನೇ ಬರ್ತಾ ಇಲ್ಲ, ಪ್ರೋಗ್ರೆಸ್ ಕೇಳಿದ್ರೆ ಎಲ್ಲಿಂದ ನಾವು ಉತ್ತರ ಕೊಡಕ್ಕಾಗತ್ತೆ ಅನ್ನೋದನ್ನ ಮಾನ್ಯ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ನಾ ಈ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೇನೆ ಸರ್. ದಯವಿಟ್ಟು ಈಗ ಆಗ್ಲೇ ಎಲ್ಲ ಕಡೆ ಬಿಟ್ಟರು ಹಾಗೆ ಬಿ ಎಲ್ ಒ ಶಿಕ್ಷಕರು ಇನ್ನೊಂದು ಹನ್ನೊಂದರಿಂದ ಹನ್ನೆರಡು ಜನ ಬಿ ಎಲ್ ಒ ಶಿಕ್ಷಕರು ಇನ್ನೂ ಕಾರ್ಯದಲ್ಲಿದ್ದಾರೆ. ದಯವಿಟ್ಟು ಅವರನ್ನು ಈ ಒಂದು ಕಾರ್ಯದಿಂದ ವಿಮುಕ್ತಗೊಳಿಸ್ರಿ. ಮತ್ತೆ ಕೆಲವೊಬ್ರು ಇನ್ನೂ ಮೇನ್ ರೀಸನ್ ಇರುವಂತ ಆ, ಇನ್ನೂ ಆ, ಯಾರು ನಮ್ಮ ಫಾರ್ ಎಕ್ಸಾಂಪಲ್ ಗಡೆ ಸರ್ ಇದೇ ಒಂದು ಮೇ ಜೂನ್ದಲ್ಲಿ ರಿಟೈರ್ಡ್ ಆಗ್ತಾರ. ಅವರು ಬಿ ಎಲ್ ಕೆಲಸ ಸಹ ಮಾಡಕತ್ತಾರ, ಇವರು ಸಹ ರಿಟೈರ್ಡ್ ಆಗ್ತಾ ಇದ್ದಾರೆ.
ಇಂಥ ರಿಟೈರ್ಡ್ ಆಗುವಂತ ಶಿಕ್ಷಕರು ಸಹ ಈ ಒಂದು ಕೆಲಸದಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಸರಿಯಾಗಿ ಒಂದು ತಾಂತ್ರಿಕ ದೋಷದ ಪರಿಣಾಮವಾಗಿ ಮತ್ತು ಆ ಮೊಬೈಲ್ ಸರಿಯಾಗಿ ವರ್ಕ್ ಮಾಡ್ಲಾರ್ದಕ್ಕೆ ಸರ್ವರ್ ಸಮಸ್ಯೆ ಇರೋದ್ರಿಂದ ಯಾವುದೇ ರೀತಿಯ ಒಂದು ವರ್ಕ್ಗಳ ಪ್ರೋಗ್ರೆಸ್ ನಮ್ಮಲ್ಲಿ ಆಗ್ತಾ ಇಲ್ಲ. ದಯವಿಟ್ಟು ಈ ಇವತ್ತಿಂದ ಇವತ್ತಿನೇ ನಮಗೆ ಒಂದು ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂತ ಕಾರ್ಯವನ್ನ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ.
ಮಾನ್ಯ ತಹಸೀಲ್ದಾರ್ ಹಾಗೂ ತಾಲೂಕು ತಾಲೂಕು ದಂಡಾಧಿಕಾರಿ ಇಳಕಲ್ ಇವರಿಗೆ ಮಾನ್ಯರೇ, ವಿಷಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಗಣತಿ ಕಾರ್ಯದಲ್ಲಿನ ತಾಂತ್ರಿಕ ದೋಷಗಳನ್ನು ಸರಿಪಡಿಸುವ ಕುರಿತು ಈ ಮೇಲ್ ಕಾಣಿಸಿದ ವಿಷಯದ ಅನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾದ ಸಮೀಕ್ಷೆಯು ಮೊಬೈಲ್ ಆ್ಯಪ್ನಲ್ಲಿ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಗಣತಿದಾರರಿಗೆ ಇನ್ನೂ ಗಣತಿಯನ್ನು ಪ್ರಾರಂಭಿಸಲು ಸಾಧ್ಯವಾಗುತ್ತಿಲ್ಲ. ಕಾರಣ ಈ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸಿ ಗಣತಿ ಕಾರ್ಯ ಸುಗಮವಾಗಿ ಪ್ರಾರಂಭಿಸಲು ಅನುವು ಮಾಡಿಕೊಡ್ಬೇಕಂತ ವಿನಂತಿಸಲಾಗಿದೆ. ಹಾಗೂ ಈ ಕೆಳಗಿನ ಸಮಸ್ಯೆಗಳನ್ನು ಬಗೆಹರಿಸಲು ವಿನಂತಿಸಲಾಗಿದೆ. ಒಂದನೇದು, ಗಣತಿದಾರರಿಗೆ ಹಂಚಿಕೆ ಮಾಡಲಾರದ ಮನೆಗಳು ಬೇರೆ ಬೇರೆ ಪ್ರದೇಶ ಹಾಗೂ ಊರುಗಳಲ್ಲಿ ಇರುವುದರಿಂದ ಸಮೀಕ್ಷೆ ಮಾಡಲು ಗಣತಿದಾರರಿಗೆ ತೊಂದರೆ ಆಗುತ್ತದೆ. ಎರಡನೇದು, ಗಣತಿದಾರರಿಗೆ ಮನೆಪಟ್ಟಿ ನೀಡುವುದರ ನೀಡುವುದರ ಕುರಿತು. ಮೂರನೇದು, ಬಿ ಎಲ್ ಒ ಶಿಕ್ಷಕರನ್ನು ಗಣತಿ ಕಾರ್ಯದಿಂದ ಕೈ ಬಿಡುವುದು. ನಾಲ್ಕನೇದು, ಶಿಕ್ಷಕರು ಯಾವ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೋ ಅದೇ ಸ್ಥಳದಲ್ಲಿ ಗಣತಿ ಕಾರ್ಯಕ್ಕೆ ನಿಯೋಜಿಸುವುದು ಹಾಗೂ ಗಣತಿದಾರರಿಗೆ ನಿಖರವಾದ ಆ ಮನೆಗಳ ಪಟ್ಟಿ ನೀಡಬೇಕಂತ ಶಿಕ್ಷಕರ ಸಂಘದ ಪರವಾಗಿ ನಿಮಗೆ ಮನವಿ ಕೊಡ್ತಾ ಇದ್ದೀವಿ ಸರ್.
ಅದಕ್ಕೋಸ್ಕರ ತಾಲೂಕು ಆಡಳಿತದ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು. ಆಮೇಲೆ ಇದರಲ್ಲಿ ಒಂದು ಐದರಿಂದ ಆರು ಇಶ್ಯೂಸ್ ಹೇಳಿದ್ದೀರಿ. ಮೇನ್ ಇಶ್ಯೂ ಇರೋದು ಆ್ಯಪ್ ರಿಲೇಟೆಡ್ ಇದೆ. ಇದು ಬರೀ ಇಳಕಲ್ ತಾಲೂಕಿಗೆ ಅಷ್ಟೇ ಸೀಮಿತ ಅಲ್ಲ, ಆಲ್ ಓವರ್ ಸ್ಟೇಟ್ ವೈಡ್ ಇರುವಂತ ಸಮಸ್ಯೆ ಇದೆ. ಅದಕ್ಕೆ ಟೆಕ್ನಿಕಲ್ ಟೀಮ್ ಏನಿದೆ ಅಲ್ಲ, ನೀವು ಹೇಳಿರುವಂತ ಅಂಶಗಳೆಲ್ಲ ಬೆಳಗ್ಗೆ ಒಂದು ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಗಿದಾವೆ. ಒ ಟಿ ಪಿ ಬರದೇ ಇರೋದು, ಲಾಗಿನ್ ಆಗದೆ ಇರೋದು, ಅಥವಾ ಒಂದು ಸ್ಥಳ ಇಲ್ಲಿ ನಿಮಗೆ ಕೊಟ್ರೆ ಆ ಮನೆಯಲ್ಲೋ ಬೇರೆ ಕಡೆ ತೋರಿಸ್ತಾ ಇರೋದು, ಇಂತಹ ಹತ್ತು ಹಲವಾರು ಏನು ಸಮಸ್ಯೆಗಳಿದಾವಲ್ಲ, ಇದನ್ನ ಟೆಕ್ನಿಕಲ್ ಟೀಮ್ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಅದನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಒ ಟಿ ಪಿ ಬದಲಾಗಿ ಒ ಡಿ ಪಿ ಒಂದು ಒಂದೇ ಒಂದೇ ಓ ಟಿ ಪಿ ಬಂದು ಇಡೀ ದಿನ ಅದನ್ನ ಯೂಸ್ ಮಾಡೋ ತರ ಒಂದೇನೋ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಉಳಿದಿದ್ದು ಈಗ ಬಿ ಎಲ್ ಒಗಳಿಗೆ ತಾವೆಲ್ಲರೂ ರಿಕ್ವೆಸ್ಟ್ ಮಾಡಿದ ನಂತರ ಸುಮಾರು ಒಂದು ಟೂ ಹಂಡ್ರೆಡ್ ಜನರಿಗೆ ತೆಗೆದಿದ್ದೀನಿ. ಹತ್ತು ಹನ್ನೆರಡು ಯಾರಿದಾರಲ್ಲ ಅದೊಂದು ಪಟ್ಟಿ ಕೊಟ್ರೆ ನಾವು ಅದನ್ನ ಆ, ಪರ್ಯಾಯ ವ್ಯವಸ್ಥೆಯನ್ನು ಮಾ ಅದನ್ನ ಮಾಡ್ಕೊಡ್ತೀನಿ. ಆ ಉಳಿದಿದ್ದು ಚಿಕ್ಕ ಪುಟ್ಟ ಏನಿದಾವಲ್ಲ, ಈಗ ಸಣ್ಣ ಸಣ್ಣ ಮಗು ಇರೋದು ಅಥವಾ ಹೆಲ್ತ್ ಸಮಸ್ಯೆ ಇಲ್ಲದೆ ಇರೋದು, ಹಿಂಗೆ ಜನರಲ್ ಆಗಿ ಹೇಳಿದ್ರೆ ನನಗೆ ಗೊತ್ತಾಗಲ್ಲ. ಹಾ ಆ ಪ್ರಾಬ್ಲಮ್ ಅನ್ನ ಇಲ್ಲೇ ಡಿಸ್ಕಸ್ ಮಾಡಿ ನೀವು ಆ ಕಡೆ ಹೋಗ್ಬಿಡ್ತೀರಿ, ನಾನು ಆ ಕಡೆ ಹೋಗ್ಬಿಡ್ತೀನಿ. ಇಂಡಿವಿಜುವಲಿ ನೀವು ಬಂದ್ಬಿಟ್ಟು ಅದಕ್ಕೆ ವ್ಯಾಲಿಡೇಷನ್ ಕೊಟ್ಟು ಹೋದ್ರೆ ನಾ ಅದನ್ನೇನು ಕನ್ಸಿಡರ್ ಮಾಡಕ್ ಬರತ್ತಾ ಅಥವಾ ಕನ್ಸಿಡರ್ ಮಾಡಕ್ ಬರಲ್ಲ ಅಂತ ನೋಡ್ಬಿಟ್ಟು, ಯಾಕಂದ್ರೆ ಎನ್ಯೂಮರೇಟರ್ಸ್ ಶಾರ್ಟೇಜ್ ಇದೆ. ಎಲ್ಲ ಬಿ ಎಲ್ ಒಗಳಿಗೂ ಹಾಕಿದ್ದಿದ್ರೆ ಇದು ಸಮಸ್ಯೆ ಬರ್ತಾ ಇರಲಿಲ್ಲ. ಶಾರ್ಟೇಜ್ ಇರೋದ್ರಿಂದ ನೋಡೋಣ. ಹಾ, ಜೆನ್ಯೂನಿಟಿಯನ್ನ ನೋಡ್ಕೊಂಡ್ಬಿಟ್ಟು ನಾನು ಡಿಸಿಷನ್ ತಗೋತೀನಿ. ಹಾ, ನಾನು ಲೈಕ್ ಒನ್ ಶುವರ್ ಶಾರ್ಟ್ ಅಲ್ಲಿ ಎಲ್ಲರಿಗೂ ತೆಗಿತೀನಿ ಅಥವಾ ಎಲ್ಲರಿಗೂ ಹಾಕ್ತೀನಿ ಅಂತ ಹೇಳಿ ಹೇಳೋದಿಲ್ಲ. ಕೇಸ್ ಬೈ ಕೇಸ್ ಬೇಸಿಸ್ ಮೇಲೆ ನಾನು ಅಟೆಂಡ್ ಮಾಡಿ ಡಿಸಿಷನ್ ಕೊಡ್ತೀನಿ. ಹಾ, ನೀವು ಇಂಡಿವಿಜುವಲ್ ಬಂದಾಗ ಒಂದು ಅಪ್ಲಿಕೇಶನ್ ಕೊಡಿ. ಆಮೇಲೆ ಇದು ಗಣತಿದಾರರಿಗೆ ಮನೆ ಪಟ್ಟಿದು ಒಂದು ಕೊಡೋದಿದೆಯಲ್ಲ, ನಾವು ಎ ಡಬ್ಲ್ಯೂ ಹೆಸ್ಕಾಮರ್ಗೆ ಮಾತಾಡಿದ್ದೀವಿ. ಅವರು ಏರಿಯಾದಲ್ಲಿ ಇರುವಂತ ಇದು ಏನು ವಿದ್ಯುತ್ ಬಳಕೆದಾರರು ಇದಾರಲ್ಲ, ಸೊ ಅದರದ್ದು ಆರ್ ಆರ್ ನಂಬರು ಮತ್ತೆ ಓನರ್ ಅದು ಹೆಸರು ಹಾಕಿ ರೆಡಿ ಮಾಡಿಸ್ತಾ ಇದ್ದಾರೆ. ಅದು ಅದನ್ನು ಕೂಡ ನಿಮ್ಗೆ ಕೊಡುತ್ತೀವಿ. ಸೊ ಓನರ್ ಹೆಸರು ನಿಮ್ಗೆ ಸಿಕ್ಬಿಟ್ರೆ ಆ ಆ ಮನೆಗೆ ಹೋಗಿ ನೀವು ಡೈರೆಕ್ಟ್.
ಈಸಿ ಆಗುತ್ತೆ.
ಓಕೆ, ನಮ್ಮ ಸೈಡ್ ಇಂದ ಕೂಡ ನಾವು ಅಟೆಂಪ್ಟ್ ಮಾಡ್ತಾ ಇದ್ದೀವಿ. ಓಕೆ, ನೀವೆಲ್ಲರೂ ಸಹಕಾರ ಕೊಡ್ತಾ ಇದ್ದೀರಾ, ಧನ್ಯವಾದಗಳು.
ಮಾಡ್ತೀವಿ.
ಈ ಇಶ್ಯೂಸ್ ಏನಿದಾವಲ್ಲ ಅಟೆಂಡ್ ಮಾಡೋಣ. ಹಾ, ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ದೊಡ್ಡ ಗುಡ್ಡ ಇದು ಮಾಡೋದು ಬೇಡ. ಆ, ಒಂದೊಂದು ಒಂದೊಂದು ಪ್ರಾಬ್ಲಮ್ ಅನ್ನ ಅಟೆಂಡ್ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ನೀವು ಹೇಳ್ದಾಗೆ ಆಪ್ ಇಶ್ಯೂಸ್ ಎಲ್ಲ ಸಾಲ್ವ್ ಆದ್ರೆ ಕೂಡ ನೀವು ಹತ್ತರಿಂದ ಹನ್ನೆರಡು ದಿನದಲ್ಲಿ ಇದನ್ನ ಮಾಡಿ ಮುಗಿಸ್ತೀರಿ ಅನ್ನೋ ಭರವಸೆ ನನಗಿದೆ. ಓಕೆ, ಧನ್ಯವಾದಗಳು.